ಪ್ರಿಯಾ, ಇದೇನೇ ಇದು? ಮೈ ತುಂಬ ಗಾಯ ಮಾಡ್ಕೊಂಡಿದ್ಯಾ? ಏನಾಯ್ತು ನಿನಗೆ? ಯಾಕೆ ಹೀಗೆ ಒಬ್ಳೆ ನಿಂತಿದ್ಯಾ? ಏನಾಯ್ತು ಅಂತ ಬಾಯ್ ಬಿಟ್ಟು ಮಾತಾಡೆ. ಏನು ಅಂತ ಹೇಳಿ ಸೌಮ್ಯ, ಮದುವೆ ಆದ್ಮೇಲೆ ನನ್ನ ಜೀವನ ನರಕ ಆಗಿದೆ ಕಣೆ. ಕಟ್ಕೊಂಡವನು ಚಿತ್ರ ಹಿಂಸೆ ಮಾಡ್ತಿದ್ದಾನೆ. ಯಾಕಾದ್ರೂ ಬೇಕು ಈ ಜೀವನ ಅನ್ಸ್ಬಿಟ್ಟಿದೆ. ಈ ಗಂಡನ್ನ ಕಾಟ ತಾಳೋಕಾಗ್ದೇನೆ ತವ್ರ ಮನೆಗೆ ಹೋಗೋಣ ಅಂದ್ಕೊಂಡ್ರೆ ಅಣ್ಣ ಅದಕ್ಕೆ ಬರಬೇಡ ಅಂತ ಮುಖದ ಮೇಲೆ ಹೊಡೆದವ್ರಾಗೆ ಹೇಳಬಿಟ್ರು ಕಣೆ. ಹಾಗಂತ ಅದೇ ಗಂಡನ ಜೊತೆಗೆ ನಾನು ಇನ್ನೂ ಇದ್ರೆ ಚಿತ್ರ ಹಿಂಸೆ ಮಾಡಿ ಸಾಯಿಸ್ತಾನೆ. ಅದಕ್ಕಿಂತ ಅವನ್ ಸಾಯಿಸೋ ಬದಲು ನಾನೇ ನನ್ನ ಜೀವನ ಕಳ್ಕೊಳ್ಳೋಣ ಅಂತ ಬಂದೆ. ಇದೇನ್ ಮಾತು ಅಂತ ಆಡ್ತಿದೀಯ ನೀನು? ಅಣ್ಣ ಅದಕ್ಕೆ ಇಲ್ದಿದ್ರೆ ಏನಾಯ್ತಂತೆ? ನಾನಿಲ್ವೇನೆ? ನಿನಗಿಷ್ಟೆಲ್ಲ ಆದಾಗ ನಿನಗೆ ನಾನು ಒಂದ್ಸಾರಿನೂ ನೆನಪಾಗಿಲ್ವೇನೆ? ಒಂದೇ ಒಂದು ಫೋನ್ ಮಾಡಿದಿದ್ರೆ ಸಾಕಿತ್ತು, ನಾನೇ ಬಂದು ಕರ್ಕೊಂಡು ಬರ್ತಿದ್ದೆ ನಿನ್ನ. ಆದರೆ ನೀನು ಯಾಕೆ ಇಷ್ಟು ಕೆಟ್ಟ ನಿರ್ಧಾರ ಮಾಡಿದ್ಯಾ? ನನ್ನ ಅಷ್ಟು ಬೇಗ ಮರ್ತ್ಬಿಟ್ಟಿಯಾನೆ? ಅದು ಹಾಗಲ್ಲ ಕಣೆ, ನಿನಗೆ ಯಾಕೆ ನನ್ನಿಂದ ತೊಂದರೆ ಅಂತ. ಈ ವಿಷಯ ನಿನಗೆ ಗೊತ್ತಾದರೆ ನೀನು ಎಷ್ಟು ಬೇಜಾರು ಮಾಡ್ಕೊಡ್ತೀಯ. ಅದ್ರ ಬದಲು ನನ್ನ ನೋವನ್ನ ನನಗೆ ಸೀಮಿತ ಆಗಿರಲಿ ಅಂತ ಸುಮ್ಮನೆ ಆದೆ ಅಷ್ಟೆ. ಏನು ಮಾತಾಡ್ತಾ ಇದೀಯೆ ನೋಡು, ಏನೋ ಆಗಿದ್ದಾಯ್ತು, ಇನ್ಯಾವತ್ತೂ ಹೀಗೆಲ್ಲ ತಪ್ಪು ನಿರ್ಧಾರ ಮಾಡಬೇಡ. ಇವಾಗ ನನ್ನ ಜೊತೆ ನಮ್ಮನೆಗೆ ಬಾ. ನೋಡು, ನಿನಗೆ 3 ಹೊತ್ತು ಊಟ ಹಾಕ್ತಿರೋ ಅಷ್ಟು ನಾವೇನು ಬಡವರಲ್ಲ, ಗೊತ್ತಾಯ್ತಾ? ಮೊದಲು ನಿನ್ನ ಕಣ್ಣೆಲ್ಲ ಒರೆಸ್ಕೊಂಡು ನಮ್ಮ ಮನೆಗೆ ಬಾ, ನೀನು ಚಿಂತೆ ಮಾಡಬೇಡ. ಸೌಮ್ಯ ಮತ್ತು ಪ್ರಿಯಾ ಇಬ್ರು ಒಂದೇ ಊರಲ್ಲಿ ಹುಟ್ಟಿ ಬೆಳೆದಿರೋರು, ಹಾಗೆ ಸ್ನೇಹಿತರು ಕೂಡ ಹೌದು. ಸೌಮ್ಯ ಮದುವೆ ಆದಮೇಲೆ ಅವಳ ಜೀವನನ ತನ್ನ ಅಫಿಷಿಯಲ್ ಗಂಡನ ಜೊತೆಗೆ ಚೆನ್ನಾಗೇ ನಡೀತಾ ಇರತ್ತೆ. ಹಾಗೆ ಪ್ರಿಯನ್ ಜೀವನ ಕೂಡ ಚೆನ್ನಾಗೇ ಇರುತ್ತೆ. ಆದರೆ ದಿನ ಕಳೆದಾಗೂ ಕುಡುಕ್ ಗಂಡನ ಜೊತೆಗೆ ಜೀವನ ತುಂಬಾನೇ ಹದಗೆಟ್ಟಿರತ್ತೆ, ತುಂಬಾನೇ ಕಷ್ಟ ಕೂಡ ಆಗ್ತಾ ಇರತ್ತೆ. ಅವನ ಕಾಟ ತಡೆಯೋಕ್ಕಾಗ್ದೇನೆ ತನ್ನ ಜೀವನ ತಾನೇ ಕಳ್ಕೋಬೇಕು ಅಂತ ಪ್ರಿಯಾ ಹೊರಗೆ ಬಂದಿರ್ತಾಳೆ. ಆದರೆ ಅದೃಷ್ಟವಶಾತ್ ಪ್ರಿಯಾ ಸೌಮ್ಯನಿಗೆ ಸಿಗ್ತಾಳೆ. ಸೌಮ್ಯ ತುಂಬ ಒಳ್ಳೆ ಮನಸ್ಸಿನವಳು. ಹಾಗಾಗಿ ತನ್ನ ಗೆಳತಿ ಕಣ್ಣೀರನ್ನ ನೋಡಿ ತಡ್ಕೊಳಕ್ಕಾಗ್ದೇನೆ ಅವಳು ಕಣ್ಣೀರು ಒರೆಸಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಒಂದೆರಡು ದಿನ ಕಳೆಯುತ್ತೆ. ನೋಡು ಪ್ರಿಯಾ, ಯಾವ ಮುಜುಗರನೂ ಮಾಡ್ಕೊಳ್ಬೇಡ ಆಯ್ತಾ? ಇದು ನಿನ್ನ ಸ್ವಂತ ಮನೆ ಅಂದ್ಕೋ. ನಿನ್ಗೇನೇನು ಬೇಕೋ ಎಲ್ಲಾನು ಮಾಡ್ಕೊಂಡು ತಿನ್ನು. ನಿನ್ಗೆ ಎಲ್ಲಿರ್ಬೇಕು ಅನ್ಸತ್ತೋ ಅಲ್ಲೆಲ್ಲ ಓಡಾಡ್ಕೊಂಡಿರು. ಯಾವತ್ತೂ ಇದು ಬೇರೆಯವ್ರ ಮನೆ, ನಾನು ಹೇಗಿರೋದು ಅಂತೆಲ್ಲ ಯೋಚನೆ ಮಾಡಬೇಡ ಆಯ್ತಾ?
ಹೌದು ಪ್ರಿಯಾ, ಸೌಮ್ಯ ಹೇಳ್ದಾಗೆ ನೀವೇನು ಮುಜುಗರ ಮಾಡ್ಕೊಳ್ಬೇಡಿ. ನಿಮ್ಗೇನೇನು ಬೇಕೋ ಎಲ್ಲನೂ ಕೇಳಿ, ನಾನು ತಂದ್ಕೊಡ್ತೀನಿ ಆಯಿತಾ? ನನ್ನ ಹತ್ರ ಕೇಳೋಕ್ಕೆ ನಿಮಗೆ ಮುಜುಗರ ಅನ್ಸಿದ್ರೆ ಸೌಮ್ಯನ ಹತ್ರ ಕೇಳಿ. ಅವಳಿಗೆ ಹೇಳಿದರೆ ಅವಳು ನನ್ನ ಹತ್ರ ಹೇಳಿ ತರಿಸ್ಕೊಡ್ತಾಳೆ. ಯಾವುದೇ ಹಿಂಜರಿಕೆ ಮಾಡ್ಕೊಳ್ಬೇಡಿ. ಸರಿ ಸೌಮ್ಯ, ನಾನು ಇನ್ನು ಹೊರಡ್ತೀನಿ, ಟೈಮ್ ಆಯಿತು ಆಫೀಸಿಗೆ. ಮನೇಲಿ ಹುಷಾರಾಗಿರಿ ಆಯಿತಾ?
ವಾವ್, ದಿನೇಶ್ ಎಷ್ಟು ಒಳ್ಳೆಯವರು. ತನ್ನ ಹೆಂಡತಿನ ಅದೆಷ್ಟು ಪ್ರೀತಿ ಮಾಡ್ತಾರೆ. ನನಗೂ ಇಷ್ಟೇ ಪ್ರೀತಿ ಮಾಡೋ ಗಂಡ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ನನ್ನ ಜೀವನ ಕೂಡ. ಆದರೆ ಏನು ಮಾಡೋದು, ಎಲ್ಲನೂ ಕೇಳ್ಕೊಂಡು ಬಂದಿರಬೇಕು. ನನಗೆ ಇದ್ರ ಅದೃಷ್ಟ ಇಲ್ಲ ಅನಿಸುತ್ತೆ. ಅದಕ್ಕೆ ಹೀಗೆ ಬೇರೆ ಯಾರನ್ನೂ ನೋಡಿ ಖುಷಿ ಪಡೋ ಹಾಗಾಗಿದೆ. ಛೇ. ಪ್ರಿಯಾ, ಏನು ಯೋಚನೆ ಮಾಡ್ತಿದ್ಯಾ? ಬಾ, ತಿಂಡಿ ತಿನ್ನೋಣ, ಟೈಮ್ ಆಯಿತು. ಪ್ರಿಯನಿಗೆ ಸೌಮ್ಯ ಮತ್ತು ದಿನೇಶ್ನ ನೋಡಿ ತನ್ನ ಜೀವನನೂ ಹೀಗೆ ಸುಖವಾಗಿದ್ದಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಯೋಚನೆ ಶುರುವಾಗುತ್ತೆ. ಆದರೆ ಒಂದು ಮಾತು ನಿಜ, ಸುಖವಾಗಿರಬೇಕು, ಸುಖ ಸಿಗಬೇಕು ಅಂದರೆ ಮೊದಲೇ ಪಡ್ಕೊಂಡು ಬಂದಿರಬೇಕು. ಅದೆಷ್ಟೋ ಹೆಣ್ಮಕ್ಳು ಗಂಡನ ಜೊತೆಗೆ ಕಷ್ಟದಲ್ಲೇ ಜೀವನ ಕಳೀತಾ ಇದ್ದಾರೆ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ದಿನೇಶ್, ಪ್ರಿಯಾ ಯಾಕೋ ತುಂಬ ಬೇಜಾರಿನಲ್ಲಿರ್ತಾಳೆ. ಏನೋ ಇಷ್ಟು ದಿನ ಏನೋ ನಾವೇ ನೋಡ್ಕೊಂಡ್ವಿ, ಆದರೆ ಅವಳಿಗೆ ಅಂತಾನೂ ಒಂದು ಜೀವನ ಇದೆಯಲ್ವಾ, ಅವಳಿಗೆ ಇಷ್ಟ ಬಂದ ಹಾಗೆ ಬದುಕಬೇಕು ಅಂತ ಅವಳಿಗೂ ಆಸೆ ಇರುತ್ತೆ ಅಲ್ವೇನ್ರಿ?
ಹೌದು ಕಣೆ, ಎಲ್ರಿಗೂ ಇರತ್ತೆ, ಹಾಗೆ ಪ್ರಿಯನಿಗೂ ಇದೆ. ಅದಕ್ಕೆ ಏನು ಮಾಡಬೇಕು ಅಂತಿದೀಯಾ ಇವಾಗ?
ಅದೇನಿಲ್ಲ ದಿನೇಶ್, ಹೇಗೂ ನಿಮಗೆ ದೊಡ್ಡ ದೊಡ್ಡ ಕಂಪ್ನಿ ಮ್ಯಾನೇಜರ್ ಎಲ್ಲ ಗೊತ್ತಿದಾರಲ್ವಾ, ಅವ್ರ ಹತ್ರ ಒಂದು ಒಳ್ಳೆ ವೇಕೆನ್ಸಿ ಇದ್ದರೆ ರೆಫರೆನ್ಸ್ನಲ್ಲಿ ಪ್ರಿಯನ್ನ ಜಾಯಿನ್ ಮಾಡಿಸಿ ಒಂದು 30,000 ಸಂಬಳ ಸ್ಟಾರ್ಟಿಂಗ್ನಲ್ಲಿದ್ದರೆ ಅವಳಿಗೂ ಮುಂದೆ ರೈಸ್ ಆಗುತ್ತೆ. ಹೇಗೂ ಅವಳ ಕೈನಲ್ಲೂ ಹಣ ಇರುತ್ತೆ, ಅವಳ ಜೀವನನ ಅವಳಿಗೆ ಇಷ್ಟ ಬಂದಾಗೆ ಇಷ್ಟ ಆದಾಗೆ ಬದುಕ್ಬೋದಲ್ವಾ ಅಂತ.
ಹೌದು ಕಣೆ, ನೀನು ಹೇಳೋದು ಸರಿ ಇದೆ. ಸರಿ, ನಾನು ಇದ್ರ ಬಗ್ಗೆ ಮಾತಾಡ್ತೀನಿ. ಎಲ್ಲಾದರೂ ವೇಕೆನ್ಸಿ ಇದ್ದರೆ ರೆಫರೆನ್ಸ್ನಲ್ಲಿ ಸೇರಿಸ್ತೀನಿ, ಆಯಿತಾ? ಸರಿ ಸರಿ, ಇವಾಗ ನನಗೊಂದು ಮುತ್ತು ಕೊಡು.
ರೀ, ಇದೇನ್ರಿ ನೀವು ಬೆಳಗ್ಗೆ ಬೆಳಗ್ಗೆನೆ? ಪ್ರಿಯಾ ಇರ್ತಾಳೆ, ಅವಳು ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ಲ ನಮ್ಮಿಬ್ರ ಬಗ್ಗೆ.
ಅಯ್ಯೋ, ಏನು ಅಂದ್ಕೊಳ್ತಾಳೆ? ಅವಳ ಗಂಡ ಅವನ ಹೆಂಡ್ತಿ ಹತ್ರ ಮುತ್ತು ಕೇಳ್ತಿದ್ದಾರೆ ಅನ್ಕೋತಾರೆ, ಇನ್ನೇನು ಅನ್ಕೋತಾರೆ? ನೀನು ನಿಜವಾಗ್ಲೂ ನನ್ನ ಹೆಂಡ್ತಿನೇ ತಾನೇ? ನಿನ್ನ ಹತ್ರ ಕೇಳ್ದೇನೆ ಪಕ್ಕದ ಮನೆಯವ್ರ ಹತ್ರ ಕೇಳೋಕ್ಕಾಗುತ್ತೇನೆ? ಹೇಳು ನೋಡೋಣ. ಸರಿ ಸರಿ, ಬೇಗ ಬೇಗ ಕೊಡು, ಇಲ್ಲ ಅಂದರೆ ನಾನು ಜೋರಾಗಿ ಅವರಿಗೂ ಕೇಳೋ ಹಾಗೇನೆ ಕೂಗ್ತೀನಿ.
ಅಯ್ಯಯ್ಯೋ, ಬೇಡ ಬೇಡ, ಸುಮ್ಮನೆ ಇರಿ ನೀವು. ಇವರಿಬ್ರು ಗಂಡ ಹೆಂಡತಿಯ ಮಧುರವಾದ ಸಂಭಾಷಣೆನ ಪ್ರಿಯಾ ಹೊರಗೆ ನಿಂತ್ಕೊಂಡು ಎಲ್ಲನೂ ಕೇಳಿಸ್ಕೊಂಡಿರ್ತಾಳೆ. ವಾವ್, ದಿನೇಶ್ ಎಷ್ಟು ರೊಮ್ಯಾಂಟಿಕ್ ಆಗಿದ್ದಾರೆ. ನನ್ನ ಲೈಫ್ನಲ್ಲೂ ಇಂಥ ರೊಮ್ಯಾಂಟಿಕ್ ಆಗಿರೋ ಗಂಡನೇ ಇರಬೇಕಿತ್ತು. ಇವ್ರನ್ನ ನೋಡಿದಾಗೆಲ್ಲ ನನ್ನ ಗಂಡ ಇವರೇ ಆಗ್ಬಾರ್ದಿತ್ತಾ ಅನಿಸ್ತಿದೆ. ಪ್ರಿಯಾ ಇನ್ನು 27 ವರ್ಷದ ಹುಡುಗಿ, ತನ್ನ ಗಂಡನ ಬಿಟ್ಟು ಈ ಮನೇಲಿ ಬಂದಿರ್ತಾಳೆ. ಆದರೆ ದಿನೇಶ್ನ ನೋಡಿದಾಗೆಲ್ಲ ಅವಳಿಗೆ ಏನೋ ಸೆಳೆತ, ಅವನ ಮೇಲೆ ಏನೋ ಒಂಥರ ಅವಳಿಗೇನೆ ತಿಳಿದೇನೆ ಮೋಹ ಶುರುವಾಗಿರತ್ತೆ.
ಮಾರನೇ ದಿನ ಬೆಳಗ್ಗೆ.
ಅಯ್ಯೋ, ನೀವು ಯಾಕೆ ಕಾಫಿ ತೊಗೊಂಡು ಬಂದ್ರಿ? ಸೌಮ್ಯ ತಂದ್ಕೊಡ್ತಾ ಇದ್ಲು, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ?
ಅಯ್ಯೋ, ಅದರಲ್ಲೇನು ತೊಂದರೆ, ಪರವಾಗಿಲ್ಲ. ಸೌಮ್ಯ ಏನೋ ಕೆಲಸ ಮಾಡ್ತಾ ಇದ್ಲು, ಹಾಗಾಗಿ ಅವಳೇ ನನ್ನ ಕೈನಲ್ಲಿ ಕಾಫಿ ತೊಗೊಂಡೋಗಿ ಕೊಡು ಅಂತ ಕೊಟ್ಟು ಕಳಿಸಿದ್ಲು, ತಗೊಳ್ಳಿ.
ಓ ಹೌದಾ, ಸರಿ ಹಾಗಾದರೆ ಕೊಡಿ, ಕುಡಿತೀನಿ.
ಅಯ್ಯೋ, ಕಾಫಿ ನೀವೇ ಮಾಡ್ಕೊಂಡು ಕುಡಿದ್ರಾ? ಸಾರಿ ರೀ, ಅಲ್ಲೇನೋ ಕೆಲಸ ಮಾಡ್ತಾ ಇದ್ದೆ, ಅದಕ್ಕೆ ಕಾಫಿ ಕೊಡೋದು ಲೇಟ್ ಆಯಿತು. ನಾಳೆಯಿಂದ ನೀವೇನು ಕಾಫಿ ಮಾಡ್ಕೊಳ್ಳೋದು ಬೇಡ ಆಯಿತಾ? ನಿಮಗೆ ಸರಿಯಾದ ಟೈಮಿಗೆ ಕಾಫಿ ನಾನೇ ಮಾಡ್ಕೊಂಡು ಬಂದು ಕುಡಿಸಿ ಹೋಗ್ತೀನಿ ಆಯಿತಾ?
ಅರೆ, ಇವಳೇನು ಇವಾಗ ಕಾಫಿ ತೊಗೊಂಡು ಬಂದ್ಲಲ್ಲ? ಆದರೆ ಪ್ರಿಯಾ ನೋಡಿದ್ರೆ ಸೌಮ್ಯ ಕಾಫಿ ಕೊಟ್ಟು ಕಳ್ಸಿದ್ಲು ಅಂತ ಅವಾಗಲೇ ಬಂದ್ಲಲ್ಲ, ಆದರೆ ಇವಳು ಯಾಕೆ ಮತ್ತೆ ಕಾಫಿ ತೊಗೊಂಡು ಬಂದಿದ್ದಾಳೆ?
ರೀ, ಏನು ಯೋಚನೆ ಮಾಡ್ತಿದ್ದೀರಾ? ನಾನು ಅವಾಗಿಂದ ಮಾತಾಡ್ತಾನೆ ಇದ್ದೀನಿ.
ಅದೇನಿಲ್ಲ ಸೌಮ್ಯ, ಪರವಾಗಿಲ್ಲ ಬಿಡು. ನೀನು ತುಂಬ ಬ್ಯುಸಿ ಇದೆಯಲ್ಲ, ಅದಕ್ಕೆ ನಾನೇ ಮಾಡ್ಕೊಂಡು ಕುಡ್ದೆ.
ಕಾಫಿ ಸೌಮ್ಯನೇ ಕಳಿಸಿದ್ದು ಅಂತ ಸುಳ್ಳು ಹೇಳಿರ್ತಾಳೆ, ಆದರೆ ಪ್ರಿಯಾ ತಾನೇ ಕಾಫಿ ಮಾಡ್ಕೊಂಡು ಬಂದಿರ್ತಾಳೆ. ದಿನೇಶ್ನ ತನ್ನ ಕಡೆಗೆ ಒಲಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಸೌಮ್ಯ, ನಿನ್ನ ತಾಯಿ ಫೋನ್ ಮಾಡಿದ್ರು ಕಣೆ, ಏನಕ್ಕೋ ಅರ್ಜೆಂಟಾಗಿ ಮನೆಗೆ ಬರೋಕೆ ಹೇಳು ಅಂದರು. ಹೌದಾ, ಒಂದ್ಸಾರಿ ನಾನೇ ಫೋನ್ ಮಾಡಿ ಏನು ಅಂತ ವಿಚಾರಿಸ್ತೀನಿ ಇರು. ಅಯ್ಯೋ ಸೌಮ್ಯ, ಏನು ಅರ್ಜೆಂಟ್ ಇದೆಯೋ ಏನೋ, ಮತ್ತೆ ನೀನು ಫೋನ್ ಮಾಡಿ ಏನು ಎತ್ತ ಅಂತ ಕೇಳೋ ಬದಲು ನೀನೇ ಒಂದ್ಸಾರಿ ಹೋಗಿ ಬರುತ್ತಾನೆ. ಹೇಗೂ ಮನೇಲಿ ನಾನಿದ್ದೀನಲ್ವಾ, ಊಟ ತಿಂಡಿ ಬಗ್ಗೆ ನೀನೇನು ಚಿಂತೆ ಮಾಡಬೇಡ, ನಾನೆಲ್ಲ ಮಾಡಿರ್ತೀನಿ. ನೀನು ಹೇಳೋದು ಸರಿನೇ. ಸರಿ ಹಾಗಾದರೆ ನಾನು ಹೋಗ್ತೀನಿ, ದಿನೇಶ್ ಇನ್ನೇನು ಬರೋ ಹೊತ್ತಾಯಿತು, ಅವ್ರಿಗೆ ಊಟ ಬಡಿಸು ಆಯ್ತಾ? ಸೌಮ್ಯನ್ ತವ್ರ ಮನೇಲಿ ಏನಕ್ಕೋ ಫೋನ್ ಮಾಡಿರ್ತಾರೆ, ಹಾಗಾಗಿ ಅವಳು ತವ್ರ ಮನೆಗೆ ಹೋಗ್ತಾಳೆ. ವಾವ್, ಇದೇ ಒಳ್ಳೆ ಟೈಮ್. ಹೇಗೂ ಸೌಮ್ಯ ಮನೇಲಿಲ್ಲ, ದಿನೇಶ್ ಬಂದಮೇಲೆ ನನ್ನ ಪ್ರೀತಿ ಬಗ್ಗೆ ಹೇಳ್ಕೊಳ್ಬೇಕು. ಹೇಗಾದರೂ ಮಾಡಿ ದಿನೇಶ್ನ ಒಪ್ಪಿಸ್ಲೇಬೇಕು.
ಪ್ರಿಯಾ, ಏನು ಮಾಡ್ತಾ ಇದೀಯಾ? ಬಿಡು ನನ್ನ.
I love you Dinesh, I love you so much. ನೀನಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನನ್ನ ಪ್ಲೀಸ್ ಮದುವೆ ಮಾಡ್ಕೋ.
ಪ್ರಿಯಾ, ಏನು ಮಾತಾಡ್ತಾ ಇದೀಯಾ? ನಿನ್ಗೇನು ತಲೆ ಕೆಟ್ಟಿದ್ಯಾ?
ಯಾಕೆ ಹೀಗೆ ಕೇಳ್ತಿದ್ಯಾ ದಿನೇಶ್? ಇಲ್ಲಿಗೆ ಬಂದಾಗಿಂದನೂ ನಿನ್ ಕಂಡ್ರೆ ನನಗೆ ತುಂಬ ಇಷ್ಟ. ಎಷ್ಟು ಇಷ್ಟ ಅಂದರೆ ಹೇಳೋಕ್ಕಾಗದೇ ಇರೋಷ್ಟು. ಹೇಗೂ ಸೌಮ್ಯನಿಗೆ ಮಕ್ಕಳಾಗಲ್ಲ ಅಂತ ಡಾಕ್ಟರೇ ಹೇಳಿದ್ದಾರೆ ತಾನೇ. ಹಾಗಿರುವಾಗ ನೀನು ನನ್ನ ಮದುವೆ ಆಗು, ಇಬ್ರು ಲೈಫ್ನಲ್ಲಿ ಹ್ಯಾಪಿಯಾಗಿರೋಣ.
ಸಾಕು, ಬಾಯ್ ಮುಚ್ಚು ಪ್ರಿಯಾ. ಛೇ, ನೀನು ಹೀಗೆ ಯೋಚನೆ ಮಾಡ್ತೀಯಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಅವಳು ನೀನು ಕಷ್ಟದಲ್ಲಿರುವಾಗ ಸಹಾಯ ಮಾಡಿದ್ಲು, ಆದರೆ ನೀನೇನು ಮಾಡ್ತಾ ಇದೀಯಾ? ಅವಳ ಸಂಸಾರನ ಹಾಳು ಮಾಡ್ತಾ ಇದೀಯಾ. ಛೇ, ನಿನಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಅನ್ನೋದಿದ್ಯಾ? ಛೇ ಪ್ರಿಯಾ, ನಿನ್ನ ಜೀವನನ ಸರಿ ಮಾಡಬೇಕು ಅಂತ ಅವಳು ಎಷ್ಟು ಚಿಂತೆ ಮಾಡ್ತಿದ್ದಾಳೆ ಗೊತ್ತಾ ನಿನಗೆ? ಆದರೆ ನೀನು ಅವಳ ಜೀವನನ ಹೇಗೆ ಹಾಳು ಮಾಡಿದ್ರು ಅಂತ ಅದ್ರ ಬಗ್ಗೆ ಚಿಂತೆ ಮಾಡ್ತಿದ್ಯಾ? ನೋಡು ಪ್ರಿಯಾ, ನನ್ನ ಹೆಂಡತಿಗೆ ಮಕ್ಕಳು ಆಗಲಿ ಆಗದೇ ಇರಲಿ, ಆದರೆ ಅವಳೇ ನನ್ನ ಹೆಂಡತಿ, ನನ್ನ ಪ್ರಪಂಚನೇ ಅವಳು. ನೀನು ಒಂದ್ಸರಿನಾದ್ರು ಯೋಚನೆ ಮಾಡಿದ್ಯಾ? ನೀನು ಇಂಥವಳು ಅಂತ ಅವಳಿಗೆಲ್ಲಾದ್ರೂ ಗೊತ್ತಾದರೆ ನಿನ್ನ ಎಷ್ಟು ಕೀಳಾಗಿ ನೋಡ್ತಾಳೆ ಅಂತ. ನೋಡು, ದಯವಿಟ್ಟು ಇಲ್ಲಿಂದ ಹೊರಟೋಗು, ನಮ್ಮಿಬ್ರು ಸಂಸಾರನ ಹಾಳು ಮಾಡಬೇಡ.
I'm really sorry Dinesh, ಏನೋ ತಿಳಿದೆ ತಪ್ಪು ಮಾಡಿಬಿಟ್ಟೆ. ನನ್ನ ಗೆಳತಿ ಜೀವನನ ಹಾಳಾಗ್ಲಿ ಅಂತ ನಾನು ಯಾವತ್ತೂ ಬಯಸಲ್ಲ. ಅವಳು ನನಗೆ ಜೀವನ ಕೊಟ್ಟು ದೇವತೆ, ನನಗೆ ಕ್ಷಮಿಸ್ಬಿಡಿ. ಇನ್ನು ಯಾವತ್ತೂ ನಿಮಗೆ ಮುಖನೂ ತೋರ್ಸಲ್ಲ.
ನೋಡಿ, ಸೌಮ್ಯ ನಿಮಗೆ ಕೆಲಸ ಅರೇಂಜ್ ಮಾಡೋಕೆ ಹೇಳಿದ್ಲು. ಮೈಸೂರಿನಲ್ಲಿ ಒಂದು ದೊಡ್ಡ ಕಂಪ್ನಿಗೆ ಮ್ಯಾನೇಜರ್ ಆಗಿ ಪೋಸ್ಟ್ ಆಗಿದೆ, ನೀವು ಹೋಗಿ ಅಲ್ಲೇ ಜಾಯ್ನ್ ಆಗ್ಬೋದು.
Thank you Dinesh, ನಿಮ್ಮಿಂದ ತುಂಬ ಉಪಕಾರ ಆಯಿತು. ನಾನಿನ್ನು ಹೊರಡ್ತೀನಿ. ಅರೆ, ಇದೇನಿದು, ಹೇಳ್ದೆ ಕೇಳ್ದೆ ಹೊರಟಿದ್ಯಾ? ಎಲ್ಲಿಗೆ? ಅದೇನಿಲ್ಲ ಕಣೆ, ನೀನು ನಿನ್ನ ಗಂಡನ ಹತ್ರ ನನಗೆ ಕೆಲಸ ನೋಡೋಕೆ ಹೇಳಿದ್ಯಂತಲ್ಲ, ಅವ್ರು ಇವತ್ತು ಹೇಳಿದ್ರು ಇವತ್ತೇ ಜಾಯಿನ್ ಆಗಬೇಕಂತೆ, ಅದಕ್ಕೆ ನಾನು ಹೊರಟೆ. ಇಷ್ಟು ದಿನ ನನ್ನ ಸ್ವಂತ ತಂಗಿ ಥರ ನೋಡ್ಕೊಂಡಿದ್ದಕ್ಕೆ ತುಂಬ thanks ಕಣೆ. ನೀನು ಯಾವಾಗಲೂ ಖುಷಿಯಾಗಿರಬೇಕು. ನಾನಿನ್ನು ಹೊರಡ್ತೀನಿ ಆಯಿತಾ? ಪ್ರಿಯನಿಗೆ ತಾನೇನು ತಪ್ಪು ಮಾಡಿದೆ ಅನ್ನೋದು ಅರಿವಾಗತ್ತೆ. ತನ್ನ ಗೆಳತಿ ಜೀವನ ಹಾಳಾಗಬಾರ್ದು ಅಂತ ಈ ದಿನೇಶ್ ಹೇಳಿರೋ ಕೆಲಸ ಹುಡ್ಕೊಂಡು ತಾನು ಆ ಮನೆ ಬಿಟ್ಟು ಹೊರಗೆ ಬರ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.